ಏನ್ ಮಾಡ್ಯಾರ? ಆ ಕಡೆ ಮುಚ್ಚ ಮೇಲೆ ನಗ್ತಾನ ಮಾತ.
ಕೇಳಲೇಕೊಂದ್ಸಲ ಮತ್ತ ಪ್ರತಿ ಉತ್ತರ.
ಹೌದ್ ಹೌದ.
ಆ ಮುಸಲ್ಮಾನ್ ಗೋರಿ ಕಲ್ಲಿನ ಹೆಸರ ಬರೋ ಬಾರಿ ತಗೋ ನಿನ್ನ ಉತ್ತರ.
ಬಾರಿ ತಗಾನೇನ ಉತ್ತಾರ.
ಏ ಮುಸಲ್ಮಾನ ಗೋರಿ ಕಲ್ಲಿನ ಹೆಸರ ಬರೋ ಬಾರಿ ತಗೋ ನಿನ್ನ ಉತ್ತರ.
ಬಾರಿ ತಗಾನೇನ ಉತ್ತಾರ.
ಏ ಸಂಗೆ ಇಸಾರ್ಪಿಲ ಸಂಗೆ ಮಿಕಾಯಿಲ
ಹೌದ್ ಹೌದ.
ಕೇಳ ಹಿಂಗ ನಾಮ ಅವಕ ಇಟ್ಟಾರ.
ಹೌದೌದು.
ಆ ಬಾರಿ ಯುದ್ಧ ಮಾಡಿ ಮರ್ದನ ಅನ್ಸಿದ ಕಾರಣ ಬಾರಿ ಕಂಟಿ ತಂದ ಹುಗಿತಾರ.
ಬಾರಿ ಕಂಡಿ ತಂದ ಹೋಗಿತಾರ.
ವರ್ಷಕ್ಕೊಮ್ಮೆ ಅವರ
ಏನ್ ಮಾಡ್ಯಾರ?
ನೆನಪಿನ ಸಲುವಾಗಿ, ನೆನಪಿನ ಸಲುವಾಗಿ, ನೆನಪಿನ ಸಲುವಾಗಿ. ಏ ವರ್ಷಕ್ಕೊಮ್ಮೆ ಅವರ ನೆನಪಿನ ಸಲುವಾಗಿ
ಏನ್ ಮಾಡ್ಯಾರು?
ಕೇಳ ಮೊಹರಂ ಅಂತ ಜಾತ್ರೆ ಮಾಡುವರ.
ಹೌದೌದ.
ಆ ಹಸಿನಿ ಹುಸೇನಿಯಿಂದ ಮೊಹರಂ ಆದಿತ್ತು ಬೇಕಾದಲ್ಲಿ ಕೇಳ್ಕೊರ ಶಾಸ್ತರ.
ತಲೆಗೆ ಶಾಸ್ತರ.
ಈ ಹಸಿನಿ ಹುಸೇನಿಯಿಂದ ಮೊಹರಂ ಆದಿತ್ತು ಬೇಕಾದಲ್ಲಿ ಕೇಳ್ಕೊರ ಶಾಸ್ತರ.
ತಲೆಗೆ ಶಾಸ್ತರ.
ಏ ಏಳ ಮಕ್ಕಳ ತಾಯಿ ಆಕಿನೇ ಗಂಗಾದೇವಿಯ.
ಹೌದ್ ಹೌದ.
ಕೇಳ ಭೀಷ್ಮ ಉಳ್ದ ನೋಡ ಎಂಟನೇಕ.
ಏನಾತವಾಗ?
ಆ ಏಳ ಮಕ್ಕಳ ನೆಂಪ ಮಾಡಿ ಅಳತಾಳೋ ಜಲದೊಳಗ ಇಲ್ಲದಂಗ ದಿಕ್ಕ.
ಒಳಗ ಬೆಲ್ಲ ಬೇಕ.
ಏ ಇವಳ ಮಕ್ಕಳ ನೆಂಪ ಮಾಡಿ ಅಳತಾಳೋ ಜಲದೊಳಗ ಇಲ್ಲದಂಗ ದೇಕ.
ಹಾಗೆ.
ಏ ಶಂಕರ್ನ ಶಾಪಕ ಒಳಗಾಗಿ ಚೋಳ
ಏನ್ ಮಾಡದ?
ಕೇಳ ಬೆನ್ನ ಬಿಚ್ಚಿ ಅದು ಸಾಯುವುದಕ್ಕ.
ಹೌದೌದು.
ಯಾಕೆ ಸಾಯ್ತೈತಮ್ಮ ಬೆನ್ನು ಬಿಚ್ಚಿ
ಹಾ ಹಾ ಬ್ರಹ್ಮ ಯಾಕದಕ್ಕೆ ಹಾದಿ ಮಾಡಿಲ್ಲ
ಅಂತ ಕೇಳ್ತಾಳ ಸುಜಾತ.
ಕೇಳತ್ತಾರಿ.
ಯಾಕಂದ್ರ ಕಾಳಕೋಟಿ ವಿಷ ಹುಟ್ಟಿತ್ತ ತಮ್ಮ ಸಮುದ್ರ ಮಥನ ಮಾಡೋ ಕಾಲಕ್ಕ.
ಏನಾತ ಅವಾಗ?
ಆ ಕಾಳಕೋಟಿ ವಿಷ ಯಾರು ಕುಡಿದಂಗಾಗಿತ್ತು.
ಹಾ ಹಾ
ಅದನ್ನ ಇಟ್ಟಿದ್ರು ಅದನ್ನ ಕಾಳಕೋಟಿ ವಿಷ ತುಂಬಿ ಒಂದು ಕಳಸ.
ಹೌದೌದ್ರಿ, ಏನಾತ ಅವಾಗ?
ಆ ಕಳಸ ತಗೊಂಡು ಓಡ್ಲಾತಿತ್ತು ಚೋಳ ತುಡುಗು ಮಾಡಿ.
ಹೌದೌದ್ರಿ, ಏನಾತ್ರಿ?
ಅದನ್ನ ಪರಮಾತ್ಮ ಗೊತ್ತಾಗಲಾರ್ದೆ ಯಾವ್ದೈತಿ ಜಗತ್ತದೊಳಗ ಗೊತ್ತಾತು.
ಹಾ ಹಾ
ಇಲ್ಲಿ ಹೊಂಟೈತಿ ತಗೊಂಡು ಬರ್ರಿ, ನಾನು ತಗೊಂಡು ಬಂದ್ರು.
ಅವಾಗ
ನಿಮ್ಮ ಕೊಡ, ನಿಮ್ಮ ಕಳಸ ನೀವು ತಗೋರಿ, ತುಡುಗು ಮಾಡಿದ್ನಿ ಕೊಟ್ಟನ್ ತಗೋರಿ ಅಂತಂತು.
ಹಾ ಹಾ ಅವಾಗ
ಪರಮಾತ್ಮ ವಿಚಾರ ಮಾಡಿ ನೋಡಿದ, ಹೆಂಗ ಒಯ್ತು ತತ್ತು ಕೊಟ್ಟು ನಾವು ಹಿಡಿಯಾನ ಕೊಟ್ಟು ಹಿಡಿದಿದ್ರ ತಗೊಂಡು ಪ್ರಚಾರ ಆಗಿತ್ತು.
ಹಾ ಹಾ ಹೌದ್ರಿ. ಹಾ
ಕುಡಿದ್ರಾಗ ಏನ್ರ ಫರ್ಕ್ ಆಗೈತೆ ಅನ್ನೋ ವಿಚಾರ ಮಾಡಿ ನೋಡಿದ.
ಅವಾಗ
ಕೊಂಡಿಲೇ ಕುಡ್ದಿತ್ತು ಒಂದೀಟ, ಉಳ್ದಿತ್ತು ಅದ್ರ ಕಡೆ.
ಹೌದೌದ್ರಿ. ಹಾ ಹಾ
ಪರಮಾತ್ಮ ಅಂದ,
ಏನತಾನ ಪರಮಾತ್ಮ?
ನನಗ ಮಾಡ್ಲತ್ತಿದೆ ನಾಟಕ, ಎಲ್ಲ ಕೊಟ್ಟನ್ ತಗೊಂಡಿನಿ ತಗೋರಿ ಅಂತ ಹೇಳ್ತೀಯ.
ಹಾ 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 ಹಾ
ಹೊಳ್ಳಿ ತಿರುಗಿ ಶ್ರಾಪ್ ಕೊಟ್ಟತಮ್ಮ,
ಏನತ?
ನೀ ಯಾವಾಗ ನಾವು ಇಟ್ಟದ ತಗೊಂಡು ತುಡುಗು ಮಾಡ್ಕೊಂಡು ಹೋಗಿದೆ ಅಂದ ಬಳಕ
ಹಾ ಹಾ
ನಿನ್ನ ಮಕ್ಕಳ ಜನನ ಆಗಬೇಕಾದ್ರ ನೀನು ಬೆನ್ನು ಸೀಳಿ ನಿನ್ನ ಮಕ್ಕಳ ಹೊರಗೆ ಬರಬೇಕು ತಿಳ್ಕಿಂದ ಶ್ರಾಪಿಟ್ಟ.
ಹಾ ಹಾ
ಈ ಜಗತ್ತೆಲ್ಲ ಸದ್ಯಕ್ಕ ಚೋಳ ಹಡಿತೈತಿ, ಎಲ್ಲಾರು ನೋಡೇರಿ.
ನೋಡ್ಯಾರ್ಲೇ.
ಅದ್ರ ಮಕ್ಕಳು ಹೊರಗೆ ಬರ್ಬೇಕಾದ್ರ ಆ ತಾಯಿನ ಕೊಂದು ಹೊರಗೆ ಬರ್ತಾವ.
ಹೌದೌದ್ರಿ.
ಯಾಕ ಪರಮಾತ್ಮ ಎಲ್ಲಕ್ಕೂ ದ್ವಾರ ಮಾಡ್ಯಾನ, ಎಲ್ಲಾ ಸಲುವ್ಯಾನ, ಜಗತ್ತ ಸಲುವ್ಯಾನ.
ಹಾ ಹಾ
ಅದೊಂದು ಚೋಳ ಸಲುಲಾಕ ವಾಜಾಗಿತ್ತ ನಮ್ಗೆ, ಅದಕ್ಕೊಂದು ದ್ವಾರ ಮಾಡ್ಲಕ್ ಬರ್ತಿದಿಲ್ಲನ, ಬರ್ತಿತ್ತ.
ಏನಿಲ್ಲ. ಹಾ ಹೌದ್ರಿ.
ನೀ ಏನ್ ಮಾಡಿದಿ ಅದನ್ನ ಉಣಬೇಕಾಗೈತಿ, ನೀ ಮಾಡಿದ್ದು ನೀನ ಉಣುದೈತಿ.
ಹೌದ್ರಿ.
ಮತ್ತ ಬಂದ ಪರಮಾತ್ಮ. ಹಾ
ಹಾ ರೀ. ಹಸೇನ್ ಹುಸೇನ್ ಯಾರು ಹೊಡೆದ್ರ 501 ರೂಪಾಯಿ ತಗೋ.
501 ರೂಪಾಯ.
ಹೌದು.
ಹೌದ್ ನೋಡ್ರಿ ಅಲ್ಲಿ 501 ರೂಪಾಯಿ ಬರೀ ಹಸೇನಿ ಹುಸೇನಿ ಹೊಡೆದಕ್ಕ. ಮತ್ತ ಅವ್ರ ಪುಣ್ತಿಥಿ ಮಾಡಿದ್ದು ಹೇಳ್ರಿ ಅಂದ್ರೆ ಅದು ಬೇರೆ ಐತಿ.
ಹಾ, ಏ ಇಲ್ಲ, ಅವ್ನ್ ಕೇಳೋದು ಬರೋಬರ ಐತ್ರಿ. ನಿಮ್ಗೆ ಯಾರಿಗ್ ಗೊತ್ತಾಗ್ಲಾರ್ದ ಅವ್ನ್ ಗೊತ್ತಾಗ್ಲಾತೈತೆ. ನೀವು ಸುಮ್ಮ ಕೂತಾರ್ರಿ. ಒಬ್ರೇ 500 ರೂಪಾಯಿ ತಂದು ಕೊಡ್ಲತ್ತಾರ.
ಗಪ್ರಿ ಗಪ್ರಿ ಗಪ್.
ಹಾ, ಹೆಸರು ಹೇಳಿ ನಿಂದ. ಹಾ, ರಾಜ್ಕುಮಾರ್ ಗಿರಡೆ. ಹಸೇನಿ ಹುಸೇನಿದ್ ಏನು ಹೇಳಿರಲಿಲ್ಲ, ಅದು ಇನ್ನ ಪಕ್ಕ ತಿಳಿಸಿ ಹೇಳ್ಬೇಕು. ಯಾರು ಹೊಡೆದ್ರು, ಯಾಕೆ ಹೊಡೆದ್ರು, ಇದು ಗುಂಡು ಯಾಕ ಹಿಂಗ ಅಡ್ಡ ಯಾಕಿಲ್ಲ, ಇದನ್ನ ಸುದ್ದ ತಿಳಿಸಿ ಹೇಳಾಕ 501 ರೂಪಾಯಿ ಕೊಟ್ಟಾರ್ರಿ.
ಏ 101.
101 ಅದೇ ಅಂದ್ರೆ ಹೆಸರ ಹೆಸರು ಅದಿಲ್ಲ ನೋಡ್ನಾಳ. ಗುಂಡ ಹಾರಿತ್ಲ ಮತ್ತ ಇರ್ಲಿ. ಹ್ಞೂ, ಅದ ಇನ್ನ ಚೆಕ್ ಮಾಡ್ಬೇಕ್ರಿ. 101 ರೂಪಾಯಿ ಕೊಟ್ಟಿದ್ದಾರೆ. ಇದು 101 ಅಲ್ಲ, 101 ಲಕ್ಷ ಸ್ವೀಕಾರ ಮಾಡ್ತೀನಿ ಮನ್ನಿಸ್ತಕ್ಕದು. ದಡ್ಗಿ ಅಲ್ಲಿ ಖರೆ ಖರೆ ಮಾಡ್ಲತ್ತೇನೋ ಸುಮ್ಮ ಗೊತ್ತಾಗ್ಬೇಕ್ರಿ.
ಹೌದ್.
ಏಯ್ 100ಕ್ಕ
ಇಲ್ಲ ಇಲ್ಲ, ಈ
ಇದು 500 ನನ್ನ ಎಷ್ಟು ಟನ್ನ ಜಿಗದಿದ್ದವ. ಏನಾದ್ರೂ ಇನ್ನ ಕೈ ಮಿಚ್ಚಿಲ್ಲ, ಕೈಯಾಗದಾವ.
ಅವ್ ಗಂಡ ಕೂತ ನಿನ್ ಗಂಡ ಗೌಡ್ರ ಏನ್ತಾರ ನೋಡ್ರಿ ಹಂಗ ಈ ಕಡೆ ನಿಮಗ ಏನಾತಾರ ಯಾನ ನೋಡ್ರಿ.
ಹೌದಾ? ಹಾ, ಯಾರಾಗ್ಬೇಕು?
ಅದೇ ನಿಮಗ ಇರ್ಲಾಡ್ರಿ ಈಗ ಹಸೇನ.
ಈಗ 500 ಕೊಟ್ಟದಿ, ಮತ್ ಇನ್ನೊಂದ್ರ 500 ಕೊಡ್ತಾನತ್ತ ಯಾನೋ ಅತ್ತಾನಪ್ಪ, ನನಗ್ ತಿಳಿವತ್ತದ.
ಇರ್ಲಿ ಇರ್ಲಿ.
ಹಾ
ಈಗ ಅವ್ರ ಏನ್ ಕೇಳ್ಯಾರು, ಹಸೇನ ಹುಸೇನದ ಒಂದ್ ಕೇಳ್ಯಾರ, ಅದ್ರೊಂದ್ ಹೇಳ್ರಿ.
ಹಾ,
ಅವ್ರು 400 ರೂಪಾಯಿ ತಿರುಗಿ ಕೊಡ್ರಿ.
ಏಯ್ 400 ತಿರಿ ಕೊಡು ಅಂದ್ರ ತಮ್ಮ, ನಾನು ಕಿಶಾಗ ಬಂದೂಕ್ ತಂದನೆ.
ಹಾ
ಜಗ ಅಡ್ಡಾಡೋದು ಸುಮ್ಮ. ಹಾ, ಹೆಂಗ ಹೇಳ, ಸುದ್ದ ಮಾಡ್ನ?
ಹಾ, ಚಾಲು ಮಾಡ್ರಿ, ಚಾಲು ಮಾಡ್ರಿ ಗೌಡ್ರ.
ಹಾ, ಏ ಚಾಲೋ ಮಾಡ್ರಿ.
ಹಾ
ಹಾ, ಚಾಲೋ ಮಾಡ್ಕೊಡು.
ಹ್ಞೂ ಅದನ್ನ.
ಏ ಶಂಕರ್ನ ಶಾಪಕ ಒಳಗಾಗಿ ಚೋಳ
ಏನಾಗ್ಯದ?
ಕೇಳ ಬೆನ್ನ ಬಿಚ್ಚಿ ಅದು ಸಾಯುವುದಕ್ಕ.
ಹೌದ್ ಹೌದು.
ಆ ವಿಷ ತುಡಗ ಮಾಡಿ ಅದರ ಫಲ ಉಂಡಿತೋ, ತಾ ಮಾಡಿದ್ದು ತಾನೇ ಉಣಬೇಕ.
ಮಾಡಿದ ತಾನು
ಏ ದ್ರೌಪದ ದೇವಿಗೆ ಒಂದೇ ವಸ್ತ್ರ.
ಹೌದ್ ಹೌದ.
ಆಗ ಕೃಷ್ಣ ಕೊಟ್ಟಿದ್ದು ಕವತುಕ.
ಹೌದ್ ಹೌದು.
ಏ ಆತನ ಮೈಮಾ ಆತಗ ಠಾವೇಕಿ ನಮ ನಿಮಗ ಗುರ್ತೇನ ಹೇಳುವುದಕ. ಏ ಆತನ ಮೈಮಾ ತಗ ಠಾವೇಕಿ ನಮ ನಿಮಗ ಗುರ್ತೇನ ಹೇಳುವುದಕ. ಹೆಣ್ಣ ಗಂಡ ರಾಶಿ ಕೇಳಿ ಆದಿನಿ ಹುಚ್ಚಿಯ. ಆದಿನಿ ಹುಚ್ಚಿ.
ಆದೇನೆ ಹೋಚೆ, ಆದೇನೆ ಹೋಚೆ, ಆದೇನೆ ಹೋಚೆ, ಆದೇನೆ ಹೋಚೆ.
ಕನ್ಯಾ ರಾಶಿ ಒಂದೇ ಹೆಣ್ಣೈತಿ ತಿಳಿಯಾಕ ಗಚ್ಚಿ.
ತಿಳಿಯಾಕ ಘಚ್ಚಿ, ತಿಳಿಯಾಕ ಘಚ್ಚಿ, ತಿಳಿಯಾಕ ಘಚ್ಚಿ, ಆಗೆ ಆಗ ಆಗ.
ಉಳದ ರಾಶಿ ಗಂಡೈತಿ ನೋಡ. ಉಳದ ರಾಶಿ ಗಂಡೈತಿಯ ಏ ಸಾರಿ ಹೇಳ್ತೀವ ಸ್ವಚ್ಛ.
ಏ ದೇವ ಸ್ವಚ್ಛ.
ಹಸೇನಿ ಹುಸೇನಿದ ಯಾಕ ಮರ್ನಾತು, ಯಾವಾಗ ಮರ್ನಾತು, ಅದನ್ನ ಯಾಕೆ ಹೇಳುವರಿ, 100 ರೂಪಾಯಿ ಕೊಟ್ಟೈತಿ ಅಂತ ಹೇಳಿ ನಮ್ಮ ರಾಜ್ಕುಮಾರ ಕುಮಾರ ಅಣ್ಣವರು ಕೇಳತ್ಯಾರು. ಹಸೇನಿ ಹುಸೇನಿದ ಅಲ್ಲಿ ಯುದ್ಧ ನಡೆದಾಗ ಅಣ್ಣತಮ್ಮರ ಮರಣ, ಅಣ್ಣತಮ್ಮರ ಕೂಡ ಅಲ್ಲಿ ಒಂದು ಒಕ್ವಾದ ಇತ್ತು. ಈಗ ಸದ್ಯಕ್ಕ ಮೊಹರಂ ಅಂತ ಹೇಳಿ ಮಾಡ್ತಾರು. ಈಗ ಸದ್ಯ ನೀವು ಮೊಹರಂ ಮಾಡಿ ಆ ಟೈಮ್ದೊಳಗ ದುಃಖಿತಿರ್ತೀರಿ.